Audio Jungle.
ಒಂದು ಬಾಳೆಕಾಯಿದು ಗೊನೆ ಸಿಕ್ಕಿದೆ ನನಗೆ ಇವತ್ತು. ಒಳ್ಳೆ ಪದಾರ್ಥ ಮಾಡಬೇಕು, ನುಂಗೆಲ್ ಮೀನು ಹಾಕಿ.
ನಾಳೆ ನೆಂಟರು ಬರ್ತಾರೆ, ಅದಕ್ಕೆ ಬಾಳೆ ಎಲೆಯನ್ನು ಕಟ್ ಮಾಡೋದು. ಪ್ಲೇಟ್ ಎಲ್ಲ ಯಾರು ತೊಳಿತಾರೆ? ಮುಂಚೆ ಎಲ್ಲ ಪ್ಲೇಟಲ್ಲಿ ಎಲ್ಲ ಬಾಳೆ ಎಲೆ ಎಲ್ಲ ಊಟ ಮಾಡ್ತಿದ್ದರು, ಈಗ ಪ್ಲೇಟ್ ಆಗಿದೆ ಅಲ್ಲ. ಇದು ಎಲ್ಲಿ ಸಿಕ್ಕಿತು?
ನಮ್ಮ ತೋಟದಲ್ಲಿ ಒಂದು ಸಣ್ಣ ಗೊನೆ ಆಗಿದೆ. ನಿಮಗೆ ಬೇಕಾ ಕಾಯಿ?
ಸ್ವಲ್ಪ ಕೊಡು. ನನಗೆ ಸಹ ಬಾಳೆಕಾಯಿ ಅಂದ್ರೆ ಭಾರಿ ಇಷ್ಟ.
ಏನ್ ಮಾಡ್ತೀರಿ ನೀವು ನಾಳೆ?
ನನ್ನ ಮಕ್ಕಳಿಗೆ ತುಂಬಾ ಇಷ್ಟ.
ಹೌದಾ?
ಅದನ್ನು ಪಲ್ಯ ಮಾಡ್ತಾರೆ, ಮತ್ತೆ ಪೋಡಿ ಮಾಡ್ತಾರೆ ಅದರದ್ದು.
ಬಾಳೆಕಾಯಿ ಒಳಗೆ ತಕೊಳ್ಳಿ ನಿಮಗೆ.
Thank you.
ಮಕ್ಕಳಿಗೆಲ್ಲ ಒಳ್ಳೆ ಸ್ಪೆಷಲ್ ಪೋಡಿ ಎಲ್ಲ ಮಾಡಿಕೊಡಿ, ಒಳ್ಳೇದಾಗ್ತದೆ. ನಾನು ಏನಾದ್ರು ಮಾಡ್ಬೇಕು ಇವತ್ತು.
ಭಾರಿ ಒಳ್ಳೇದಾಗ ಟೇಸ್ಟ್ ಆಗ್ತದೆ ಇದರದ್ದು.
ಹೌದೌದು, ಬಾಳೆಕಾಯಿ ಹಾಕಿ ಹಂದಿ ಮಾಂಸ ಮಾಡ್ತಾರೆ, ಮತ್ತೆ ಇದು ನುಂಗೆಲ್ ಮೀನು ಹಾಕಿ ಸಾರು ಮಾಡ್ತಾರೆ.
ಹೌದಾ?
ಎಷ್ಟು ಒಳ್ಳೇದಾಗ್ತದೆ ಗೊತ್ತಿಲ್ಲ.
ಅದು ಗೊತ್ತಿಲ್ಲ ನನಗೆ.
ಸ್ವಲ್ಪ ಲತ್ತಂಡೆ ಬಿತ್ತು ಹಾಕ್ಬೇಕು, ಮತ್ತೆ ನುಂಗೆಲ್ ಮೀನು ಹಾಕ್ಬೇಕು, ಏನು ಪರಿಮಳ. ಮತ್ತೆ ಬಾಳೆಕಾಯಿದ ಎರಡು ತುಂಡಿದ್ರೆ ಉಂಟಲ್ಲ, ಊಟ ಹೋಗುದೇ ಗೊತ್ತಾಗುದಿಲ್ಲ. ವಾವ್.
ರೈಸ್ ಕೊಡಿ, ಮತ್ತೆ ಇದು ಮತ್ತೆ ಒಂದು ಬಿಸ್ಕೆಟ್ ಕೊಡಿ.
ಕೋಲ್ಡ್
ಓರಿಯೋ ಬಿಸ್ಕೆಟ್ ಅದು. ಹೌದು. ಎಷ್ಟಾಯ್ತು?
90 ರೂಪಾಯಿ.
90.
ಅಕ್ಕ, ಎಲ್ಲಿದ್ದೀರಾ? ನಮಸ್ಕಾರ.
ನಮಸ್ಕಾರ.
ನಮಸ್ತೆ.
ಬನ್ನಿ, ಒಳಗೆ ಬನ್ನಿ.
ಓಕೆ.
ಸ್ವಲ್ಪ ಕೋಲ್ಡ್ ಕುಡಿಯಿರಿ.
Thank you, thank you.
ಏನು ಮತ್ತೆ ಸಮಾಚಾರ?
ಸಮಾಚಾರ ಎಲ್ಲ ಹೇಳ್ಬೇಕಂದ್ರೆ ಎಲ್ಲ ನಿಮ್ದೇ.
ಎಲ್ಲಿ ಹೋಗಿ ಬಂದಿದ್ದೀರಿ?
ನಾವು ಫಂಕ್ಷನ್ ಇತ್ತು ಒಂದು ಫ್ರೆಂಡ್, ಅಲ್ಲಿ ಹೋಗಿ ಬಂದಿದ್ದೀವಿ.
ಹೌದಾ?
ಹಾ. ಮಳೆ ಬರ್ತದ, ಮೋಡ ಆಗಿದೆ.
ಮಳೆ ಮೋಡ ಆಗಿದೆ, ಮಳೆ ಬರುವ ಚಾನ್ಸ್ ಉಂಟು ಈಗ.
ಇವತ್ತು ಅದೇ ಬೆಳಿಗ್ಗೆ ಎಲ್ಲ ನ್ಯೂಸ್ ಬರ್ತಾ ಇತ್ತು, ಇವತ್ತು ಮಳೆ ಜಾಸ್ತಿ ಉಂಟು ಅಂತ ಹೇಳಿ.
ಹಾ, ಹಾ, ಹಾ.
ಹಾಗೆ ಮಳೆ ಬರುವ ಚಾನ್ಸಸ್ ಉಂಟು, ಮೋಡ ಆಗಿದೆ, ಸಿಡಿಲು ಬರ್ತಾ ಉಂಟು.
ಹೌದೌದು.
ಈಗ ಮಳೆ ಬರ್ಬೋದಾ?
ಬರ್ತದೆ.
ಬರ್ತದಾ?
ಹೌದೌದು.
ಹಾಗೆ. ಮತ್ತೆ ವಿಶೇಷ ಮಾತಾಡಿ.
ಮತ್ತೆ ಹೇಳ್ಬೇಕು, ಮತ್ತೆ ಎಲ್ಲಿಂದ ಮಾಡೋದು?
ನಾವು ಫ್ರೆಂಡ್ ಫಂಕ್ಷನ್ ಇತ್ತಲ್ಲ, ಹೋಗಿ ನಾವು. ನ್ಯೂಸ್ ಬಂತಲ್ಲ?
ಹೌದು, ನಾನು ಬಂದಿದ್ದೆ.
ಮತ್ತೆ ಇವನಿ ಅವನು ಮುಂದೆ ಬಂದಿದ್ದಾನೆ ಆಗ.
ಹೌದು, ಅದೇ ಸಿಕ್ಕಿದ್ರು ಅಲ್ಲಿ, ಇಲ್ಲಿ ಬರ್ಲಿಕ್ಕೆ ಉಂಟು ಅಂತ ಹೇಳಿದ್ರು, ಮತ್ತೆ ಸೀದಾ ಬಂದು ಊಟ ಮಾಡಿ.
ಊಟ ಮಾಡಿ ಎಲ್ಲ ಬಂದಂತೆ.
ಹೌದು, ನಾವೊಂದು ಸ್ವಲ್ಪ ಎಲ್ಲ ಬಡಿಸಿ ಎಲ್ಲ ಬಂದು ಅಲ್ಲೆಲ್ಲ ಲಾಸ್ಟಿಗೆ ಕೂತವರಿಗೆಲ್ಲ ಒಂದು ಸ್ವಲ್ಪ.
ನಿಮ್ಮ ಫ್ರೆಂಡ್ಸ್ ಇದ್ದ?
ನಿಮ್ಮ ಫ್ರೆಂಡ್ಸ್ ಇದ್ರು.
ಅವನು ಹೇಳಿದ ಅದೇ, ಅಮ್ಮ ನಾನು ಹೋಗ್ತೇನೆ ಫ್ರೆಂಡ್ಸಿನ ಅದೇ ಇರ್ತದ.
ಇಲ್ಲಿ ನಮ್ದು 12 ಕಾವಲು ಇತ್ತಲ್ಲ ಅಲ್ಲಿ.
ಓ, 12 ಕಾವಲು.
12 ಕಾವಲಲ್ಲಿ ಹಾಲಲ್ಲಿ.
ತುಂಬಾ ಜನ ಇದ್ರಾ?
ತುಂಬಾ ಒಂದು 200 200 ಜನ ಆಗ್ಬೋದು ಅಷ್ಟೇ.
ಹಾಗೆಲ್ಲ ವಿಷಯ. ಮತ್ತೆ ವಿಶೇಷ ಎಲ್ಲ ಸಮಾಚಾರ?
ಕೆಲಸ ಎಲ್ಲ ಹೇಗಾಗ್ತದೆ?
ಕೆಲಸ ಎಲ್ಲ ತೊಂದ್ರೆ ಇಲ್ಲ.
ಹೌದಾ?
ಬಿಸಿಲು ಬಿಸಿಲು ಜಾಸ್ತಿ, ಬಿಸಿಲಲ್ಲಿ ತಿನ್ಬೇಕು, ಬಿಸಿಲಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಸಮಸ್ಯೆ ಸ್ವಲ್ಪ.
ಹೌದೌದು. ಸ್ವಲ್ಪ ಸ್ಟಾರ್ಟಿಂಗ್ ಅಲ್ಲಿ ಕಷ್ಟನೇ ಅಲ್ಲ?
ಸ್ಟಾರ್ಟಿಂಗ್ ಕಷ್ಟನೇ, ಮತ್ತೆ ಸೆಟ್ ಆಗ್ತದೆ.
ಮತ್ತೆ ಸೆಟ್ ಆಗ್ತದೆ, ಅದೇ ಅದೇ. ಮತ್ತೆ ಏನು ಸಮಾಚಾರ?
ಸಮಾಚಾರ ಎಲ್ಲ ಹೇಳ್ಬೇಕಲ್ಲ. ಆಂಟಿ, ನಾಳ್ದು ತಂಗಿದ ಮದುವೆ ಉಂಟು, ಹಾಗೆ ನಾನು ಹೇಳುವಂತ ಬಂದೆ.
ಹ್ಮ್. ಹಾ.
ಏನಂತ ಹೇಳಿದ್ರೆ ಅರ್ಜೆಂಟಲ್ಲಿ ಹೋಗಿದ್ದೆ, ಹಾಗೆ ಈ ರೋಡಲ್ಲಿ ಬರ್ಬೇಕಾದ್ರೆ ಇಲ್ಲಿ ಒಂದು ನಿಮ್ಗೊಂದು ಹೇಳುವಂತ ಆಯ್ತು, ಹಾಗೆ ಬಂದೆ.
ಹಾ. ಹಾ.
ಬರ್ಬೇಕು, ಎಲ್ಲರೂ ಬರ್ಬೇಕು.
ಹಾ, ಬರ್ತೇವೆ ಬರ್ತೇವೆ.
ಅಂದ್ರೆ ಅರ್ಜೆಂಟಲ್ಲಿ ಆದದ್ದು, ಅಂದ್ರೆ ಇರ್ಲಿಲ್ಲ ಅರ್ಜೆಂಟಲ್ಲಿ ಒಂದು ಮದುವೆ ಮಂಗಳೂರಲ್ಲಿ ಮದುವೆ.
ಎಲ್ಲಿ ಮದುವೆ ಎಲ್ಲಿ? ಹಾ.
ಹುಡುಗ ಎಲ್ಲ ಉಡುಪಿಯಲ್ಲಿ ಇರುದು.
ಹಾ, ಎಂತ ಕೆಲಸ?
ಒಳ್ಳೆ ಅವನು ಬ್ಯಾಂಗ್ಳೂರಲ್ಲಿ ಇದ್ದಾನೆ, ಒಳ್ಳೆ ಸಾಫ್ಟ್ವೇರ್ ಇಂಜಿನಿಯರ್.
ಓ, ಒಳ್ಳೆ.
ಹಾಗೆ ಒಂದು ಒಳ್ಳೆ ಸಂಬಂಧ ಸಿಕ್ಕಿದೆ.
ಒಳ್ಳೆದಾಯ್ತು. ಇವತ್ತು ನಿಲ್ಲಿ, ಹೋಗುದು ಬೇಡ.
ಇಲ್ಲ ಆಂಟಿ, ಇವತ್ತಂತ ಹೇಳಿದ್ರೆ ಮೋಡ ಆಗಿದೆ, ಮಳೆ ಬರುವ ಹಾಗೆ ಉಂಟು. ನಾನು ಈಚೆ ಬರ್ಲಿಕ್ಕೆ ಇರ್ಲಿಲ್ಲ.
ನೀವು ಬರ್ತೀರಿ ಅಂತ ನಾನು ಇದು ಅಡುಗೆ ಎಲ್ಲ ಮಾಡಿದ್ದೇನೆ.
ಸಡನ್. ಹೌದಾ?
ಹೌದು.
ಯಾಕಂತ ಹೇಳಿದ್ರೆ ಮನೆಯಲ್ಲಿ ಹೇಳಿಲ್ಲ, ಅರ್ಜೆಂಟ್ ಹೋಗ್ಬೇಕು, ಮನೆಯಲ್ಲಿ ಕಾಯ್ತಿರ್ತಾರೆ. ನೆಕ್ಸ್ಟ್ ಟೈಮ್ ಬರ್ತೇನೆ ನಾನು, ನೆಕ್ಸ್ಟ್ ಟೈಮ್ ಬಂದು ಇಲ್ಲಿ ಇರ್ಲಿಕ್ಕಂತೆಲ್ಲ ಬರ್ತೇನೆ.
ನೀವು ನಿಂತ್ರೆ ಒಳ್ಳೇದಿತ್ತು, ಈಗ ಮಳೆ ಎಲ್ಲ ಬರ್ತದಲ್ಲ.
ಮಳೆ ಅದೇ ಮಳೆ ಬರ್ತಾ ಉಂಟು, ಮತ್ತೆ ಮನೆಯಲ್ಲಿ ಹೇಳಿ ಬರ್ಲಿಲ್ಲ ನಾನು, ಅರ್ಜೆಂಟ್ ಹೋಗ್ಬೇಕು, ಅದಕ್ಕೋಸ್ಕರ ನೆಕ್ಸ್ಟ್ ಟೈಮ್ ಬರ್ತೇನೆ ನಾನು ಕನ್ಫರ್ಮ್.
ಹೌದು, ಹೌದಾ?
ಹಾಗೆ.
ಆಯ್ತು.
ಪನ್ಲೆ ಪನ್ಲೆ ಪೋಯ್ ಪೋನೆ ವಿಶೇಷ ಮಾತಾ.
ಪೋಯ್ ಬೆದ್ರ. ಪನೋಡು ಪೋಯ್ ಇಂಚ ಒಂಚಿ ಪೋದು ಬರ್ತೀನಿ.
ಹಾ, ಸೌಖ್ಯ ಆರಾಮ್. ಈರೆಂಚೊಲ್ಲರೆ? ನಮ್ಮ ಮೂಲೆ ಫ್ರೆಂಡ್ ಫಂಕ್ಷನ್ ಇತ್ತನದೇ ಅಂಚ ಪೋಯಿನಿ.
ಅಂದ. ಅಂದ.
ಅಂದ್ ಬರ್ಸ ಇಂಚ ಬರುವ.
ಅಂಚ. ಮುಗಲಾತಂಡು ಕಪ್ಪು ಕಪ್ಪು ಮುಗಲು.
ಇತ್ತೆ ಬೊಲ್ಲ ಬರ್ಪುಂಡು ಅಂತ ತೋಜು ನಾಮೇಟ್ ಫುಲ್ ಮೋಡ ಆತಂಡೆ.
ಬರ್ಪುಂಡೆ ಬೊಲ್ಲ. ಅದೇ. ಇನ್ನು ಒಂಚಿ ಕುಲ್ಲಾರ.
ಇನಿದಾಲ ಇಜ್ಜಿ, ಇನಿದಾದ ಏಪಲ ಅಂದ.
ಹಾ. ಕುಲ್ಲುಗ ಪೋಯ್ ಬರ್ಸತ್ತೆ.
ಈಜಿ ಈಜಿ ಬರ್ಸಗ ಆಪುಜಿತ್ತೆ ಪೋಡ್ದೆ ಜೋರು ಬರ್ಪುಂಡಿತ್ತು ಬೇಗ ಇಲ್ಲ ಪೋಡಿತ್ತೆ.
ಅಂದ್ ಇತ್ತೆ ಬರ್ಪುಂಡು ತುರಾಪುಂಡು.
ಆಂಟಿ,
ಹಾ.
ನಾವು ಹೊರಡುದು, ಬರ್ತೇವೆ ಇನ್ನು.
ನಾವು ಹೊರಡುದು. ಬರ್ತೇವೆ.
ಹೋಗ್ತೀರಾ?
ಹಾ, ಲೇಟ್ ಆಯ್ತು, ಹಾಗೆ ಬರ್ತೇವೆ ಆಯ್ತಾ?
ಆಯ್ತಾ, ಇನ್ನೊಂದ್ಸಲ ಬನ್ನಿ.
ಇನ್ನೊಂದ್ಸಲ ಬರ್ತೇವೆ
ಇನ್ನೊಂದ್ಸಲ
ಆಯ್ತಾಯ್ತು, ಸರಿ ಸರಿ.
ಕನ್ಫರ್ಮ್.
ಬಂದ್ರೆ ಊಟ ಮಾಡಿ ನಿಲ್ಬೇಕು, ಹೋಗ್ಲಿಕ್ಕಿಲ್ಲ.
ಊಟ ಮಾಡಿ ಇಲ್ಲಿ ಮಲಗಿ 2 ದಿನ ನಿತ್ಯ ಹೋಗ್ತೇವೆ
ಸರಿ.
ಆಯ್ತಾಯ್ತು ಆಯ್ತು.
ಆಯ್ತಾ? ಬಾಯ್ ಬಾಯ್. ಬಾಯ್ ಬಾಯ್, ಬರ್ತೇವೆ, ನೆಕ್ಸ್ಟ್ ಬರ್ತೇವೆ ನಾಳ್ದು.